ಪಿಯುಸಿಯಲ್ಲಿ ಫೇಲ್, ನೀಟ್ನಲ್ಲಿ ಟಾಪ್. ನೀಟ್ ಪರೀಕ್ಷೆಯಲ್ಲಿ ಅಕ್ರಮಗಳ ತಾಂಡವ, ಪ್ರಶ್ನೆ ಪತ್ರಿಕೆಗಳನ್ನ ಸಾರ್ವಜನಿಕವಾಗಿ ಮಾರಾಟ ಮಾಡಲಾಗಿತ್ತು ಎಂದು ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ಮಂಗಳೂರಿನಲ್ಲಿ ಹೇಳಿದರು. ಮಂಗಳೂರಿನಲ್ಲಿ ನಡೆದಂಥ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಟಾಪರ್ಗಳ ಸಂಖ್ಯೆ ಕಡಿಮೆ ಆಯಿತು, ಪಿಯುಸಿ ಫೇಲ್ ಆದವರು ನೀಟಲ್ಲಿ ಟಾಪ್ ಆದರು. ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ರಾಜೀನಾಮೆ ನೀಡಬೇಕು. 24 ಲಕ್ಷ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕೊಡಲಿಯೇಟನ್ನು ಕೊಟ್ಟಿದ್ದಾರೆ. ರಾಜ್ಯದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಿದೆ. ಯಾಕೆ ರಾಜ್ಯದ ಸಂಸದರು ಮಾತಾಡ್ತಾ ಇಲ್ಲ? ನೀಟ್ ಒಂದು ಕೇಂದ್ರ ಸರ್ಕಾರದ ದಂಧೆ. ಸಿಎಂ ಸಿದ್ದರಾಮಯ್ಯ ನೀಟಿಗೆ ಪರ್ಯಾಯವಾಗಿ ನಮ್ಮದೇ ಆದ ಪರೀಕ್ಷೆ ನಡೆಸುತ್ತೇವೆ ಎಂದಿದ್ದಾರೆ. ಇದು ನಾನು ಶಾಸಕನಾಗಿ ಸಿಕ್ಕಿದ ಮೊದಲ ಜಯ ಅಂತ ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ಮಂಗಳೂರಿನಲ್ಲಿ ಹೇಳಿದರು.
That is involved in MUDA ಇದರಲ್ಲಿ ಮಾಡಿದ್ದಾರೆ ಅಂತ ಸುಳ್ಳು ಹೇಳ್ತೀರಿ. ಕೋಟ ಶ್ರೀನಿವಾಸ್ ಪೂಜಾರಿ ಸೇಸ್ what? ನನ್ನ ಹೆಸರು ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಹೇಳಿ ತಪ್ಪು, ನಾನು ರಾಜೀನಾಮೆಯನ್ನು ಗಾಂಧಿ ಪ್ರತಿಮೆ ಮುಂದೆ ನಾನು ಪ್ರತಿಭಟನೆ ಕೂತ್ಕೊಳ್ತೀನಿ. You want to see the document? 100 crores is misappropriated during his tenure.
ಅಂದರೆ ನಿಮಗೆ ಯಾವುದೇ ಕ್ರಮ ತಗೊಳ್ಳಿಕ್ಕೆ ಆಗಲಿಲ್ಲ.
ಅಲ್ಲಿ ಆವಾಗ ಸರ್ಕಾರ ಅವರಿತ್ತು. ಯಾವ ಸರ್ಕಾರ ಇತ್ತು? ಕೋಟ ಶ್ರೀನಿವಾಸ್ ಪೂಜಾರಿ 4th August 2021 13th May 2023 ವರೆಗೆ ಯಾರು ಚೇರ್ಮನ್ ಇದ್ರು? ಕೋಟ ಶ್ರೀನಿವಾಸ್ ಪೂಜಾರಿ.
ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಡೆದ ಹಗರಣಗಳ ಬಗ್ಗೆ ಪಟ್ಟಿ ನೀಡಿದ್ರಿ ಮೊನ್ನೆ.
ಎಸ್, ಹೌದು.
ಆದರೆ ನಿಮ್ಮ ಸರ್ಕಾರ ಇದ್ರು ಈಗ ಅದರ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳಲಿಕ್ಕೆ ನಿಮಗೆ ಸಾಧ್ಯ ಆಗಲಿಲ್ಲ. ಎಕ್ಸಾಂಪಲ್, ಪರಶುರಾಮ ಥೀಮ್ ಪಾರ್ಕ್ನ.
ಅವ್ಯವಹಾರವಾಗಿದೆ, ಹೌದು. Then why did you not step down? Why you not inquired into the matter? COD ಕೂತ್ಕೊಂಡು ಸುಮ್ಮನೆ ಕೂತ್ರಿ.